ಈಗ ದರ್ಶನ್ ಸರ್ ಆದಮೇಲೆ ಸುದೀಪ್ ಸರ್ ಬಗ್ಗೆ ಮಾತಾಡೋದಾದ್ರೆ, ಅವರೊಟ್ಟಿಗೆ ಯಾವಾಗ first associate sir? At present ಯಾವ ಸಿನಿಮಾ ನಡೀತಾ ಇದೆ?
ಈಗ ನಾವು ಸುದೀಪ್ ಸರ್ ಜೊತೆ ಅದು ನಾವು ವರ್ಕ್ ಅಂತ ಹೇಳೋಕ್ಕೋಲ್ಲ, ಅದೊಂದು ಒಂದು ಒಂದು ಎಜುಕೇಷನ್ ಸಿಸ್ಟಮ್ ಅಂತೀವಲ್ಲ ಆ ಥರ. ಈಗ ನಾವೇನೇ ಕಲ್ತಿದ್ರು ಅದೆಲ್ಲನೂ ಸುದೀಪ್ ಸರ್ಗೆ ಕ್ರೆಡಿಟ್ಸ್ ಹೋಗ್ಬೇಕು. ಯಾಕಂದರೆ ಪ್ರತಿಯೊಂದೂ ತಿದ್ದಿ ತಿದ್ದಿ ನಮ್ಗೆ ಹೇಳ್ಕೊಟ್ಟು ಅವ್ರಿಗೇನು ಬೇಕೋ ಅದೇ ಥರದ್ದನ್ನು ಮಾಡಿಸೋಂಥ ಕೆಪಾಸಿಟಿ ತರಿಸ್ಕೊಟ್ಟಿದ್ದು ಸುದೀಪ್ ಸರ್. ನಮ್ಮ ಫಸ್ಟ್ ಸಿನಿಮಾ ನಾವು ಸುದೀಪ್ ಸರ್ ಮಾಡಿ ಕೋಟಿಗೊಬ್ಬ ಟೂ ಅಂತ ಒಂದು ಸಾಂಗಿಂದ ಸ್ಟಾರ್ಟ್ ಮಾಡಿದ್ವಿ. ಒಂದು ಸಾಂಗ್ಗೆ ನಾವು ಕಾಸ್ಟ್ಯೂಮ್ ಸ್ಟಾರ್ಟ್ ಮಾಡಿ ಅಲ್ಲಿಂದ ನೆಕ್ಸ್ಟ್ ಬಿಗ್ ಬಾಸ್ಗೆ ಅವ್ರು ಆಪರ್ಚುನಿಟಿ ಕೊಟ್ಟು ಬಿಗ್ ಬಾಸಿಂದ ಹೆಬ್ಬುಲಿ ಮತ್ತು ಇನ್ನು ಕೊನೆ ವಿಕ್ರಾಂತ್ ರೋಣ ತನಕ ನಾನು ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ದೆ ಸುದೀಪ್ ಸರ್ಗೆ.
ಕಂಪ್ಲೀಟ್. ಬಿಗ್ ಹಾಗಾದರೆ ಬಿಗ್ ಬಾಸಲ್ಲಿ ನಾವು ವೀಕೆಂಡಲ್ಲಿ ನೋಡುವಂಥ ಎಲ್ಲ ಕಾಸ್ಟ್ಯೂಮ್ಸ್ ರೂವಾರಿನೂ ಚೇತನ್ ಅವರ?
ಎಸ್, ಅಂದರೆ ವಿಕ್ರಾಂತ್ ರೋಣ ಕೊನೆ ಮುಗಿಯೋ ತನಕನೂ ನಾನು ಸುದೀಪ್ ಸರ್ ಆಲ್ಮೋಸ್ಟ್ ಒಂದು ಸೆವೆನ್ ಸೀಸನ್ಸ್ ಬಿಗ್ ಬಾಸ್ ಮಾಡಿದ್ದೆ. It was very helpful and at the same time experimentation ತುಂಬ ಆಪರ್ಚುನಿಟಿ. ಈಗ ನಾವು ಯಾರ ಹತ್ರನೂ ಹೋಗಿ ಕೇಳಿದಾಗ ನಾವು ಸುದೀಪ್ ಸರ್ನ ನಾವು ವೀಕೆಂಡ್ಗೆ ಅವ್ರು ಏನು ಬಟ್ಟೆ ಹಾಕ್ತಾರೆ ಅನ್ನೋದಕ್ಕೋಸ್ಕರ ನೋಡ್ತೀವಿ ಅಂದರೆ ನಮಗೊಂದು ಅದೊಂದು ಕ್ರೆಡಿಟ್. ಅಂದರೆ ಇಂಡೈರೆಕ್ಟ್ಲಿ ನಾವು ಡೈರೆಕ್ಟಾಗಿ ವಿಸಿಬಲ್ ಇಲ್ಲ ಅಂದ್ರೂ ಈ ಥರದೊಂದು ಅಪ್ರಿಸಿಯೇಷನ್ ತುಂಬ ಜನದಿಂದನೂ ಬರ್ತಾ ಇರ್ತದೆ. ಅದು ಇಂಡಸ್ಟ್ರಿ ಜನರಾಗಿರ್ಬೋದು, ಇನ್ ಜನರಲಿ ಈಗ ಹಾಗೆ ನೀವು ಹೇಳ್ದಂಗೆ ತುಂಬ ಜನರ ಮುಂದೆ ನಾನು ಬಂದಿರಲಿಲ್ಲ. ಬಟ್ ಈಗ ನಾವು tarun sudhir ಅವ್ರಿಗೆ ಇನ್ನು ಮಿಕ್ಕಿದ ಎಲ್ಲರಿಗೂ ಮಾಡಿದಾಗ ಒಂದು ಮೋರ್ ಆಫ್ ಅಪ್ರಿಸಿಯೇಷನ್ ಸಿಕ್ಕಿದಾಗ ಇನ್ಯಾಕೆ ಬರಬಾರ್ದು ಅನ್ನೋದು ಒಂದು ಪಾಯಿಂಟ್ ಅಷ್ಟೇ.
ಚೇತನ್ ಸರ್ ಮೂಲತಃ ಎಲ್ಲಿಯವರು ಅನ್ನೋದು ಒಂದು ಪ್ರಶ್ನೆ. ಇನ್ನೊಂದು, ಈ ಒಂದು ಕಾಸ್ಟ್ಯೂಮ್ ಜರ್ನಿ ಶುರುವಾಗಿದ್ದು ಯಾರಿಂದ ಮತ್ತು ಇಂಡಸ್ಟ್ರಿಗೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದು ಯಾರು? ನೀವು ಮೊದಲು ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ದು ಯಾರಿಗೆ ಅನ್ನುವಂಥದ್ದು.
ನೋಡಿ, ಈಗ ಸಿನಿಮಾ ಇಂಡಸ್ಟ್ರಿಗೆ ಬರೋದಕ್ಕೆ ತುಂಬ ತುಂಬ ಅದರದ್ದೇ ಆದಂಥ ಒಂದು ಕಥೆ ಇದೆ. ಅಂದರೆ ಕೆಲವೊಂದು ಸರಿ ನಮಗನ್ಸುತ್ತೆ ಸಿನಿಮಾ ಇಂಡಸ್ಟ್ರಿಗೆ ನಾವು ಚೂಸ್ ಮಾಡೋಕ್ಕಾಗಲ್ಲ, ಚು ಇಂಡಸ್ಟ್ರಿ ನಮ್ಮನ್ನು ಚೂಸ್ ಮಾಡಬೇಕು. ಇಷ್ಟು ವರ್ಷ ನಾನು ಹದಿನೈದು ವರ್ಷ ಸತತವಾಗಿ ಕಾಸ್ಟ್ಯೂಮ್ ಡಿಸೈನಿಂಗ್ ವರ್ಕ್ ಮಾಡಿದ್ದೆ. ಅಂದರೆ ಇಂಡಸ್ಟ್ರಿ ನಮ್ಮನ್ನು ಚೂಸ್ ಮಾಡಿರೋದಕ್ಕೆ ಎಲ್ಲೋ ಒಂದು ಕಡೆ ನಾನು ಸಕ್ಸಸ್ಫುಲ್ಲಾಗಿ ಹ್ಯಾಪಿಯಾಗಿ ನಾವು ಮಾಡ್ತಾಯಿದ್ವಿ. ಬಟ್ ಇದೆಲ್ಲನೂ ಒಂದು ಹಿಂದಕ್ಕೆ ಹೋಗಂಗಿದ್ರೆ ನನ್ನ ಫಸ್ಟ್ ಸಿನಿಮಾ ನಾವು ಸೂಪರ್ ಅಂತ ಉಪೇಂದ್ರ ಸರ್, ಉಪ್ಪಿ ಸರ್ ಅವರ ಕಾಸ್ಟ್ಯೂಮ್ ಮಾಡೋದು. ಅದು ನೀವು ಇವಾಗ ಎಕ್ಸ್ಪೀರಿಯೆನ್ಸ್ ಇದ್ದಾಗ ಸಿಗೋದು ಒಂದು ಓಕೆ, ಒಂದು ಒಂದು ವೇ ಆಫ್ ವರ್ಕಿಂಗ್. ಬಟ್ ಆವತ್ತಿನ ದಿವಸದಲ್ಲಿ ಫಸ್ಟ್ ಸಿನಿಮಾ ಇನ್ನೂ ನಾವು ಮಾಡಿಲ್ದಿರೋ ಟೈಮಲ್ಲಿ ಉಪ್ಪಿ ಸರ್ ನಮ್ಗೆ ಆಪರ್ಚುನಿಟಿ ಕೊಟ್ಟು ಮಾಡೋದು ಅದು great. So any time Uppi sir any time ನಮ್ಗೆ ಕರೆದ್ರೂ we are always there to design for Uppi sir. So so Uppi sir ಅವ್ರ ಜೊತೆ ಆಲ್ಮೋಸ್ಟ್ ಒಂದು ಮೂರು ಸಿನಿಮಾ ಮಾಡಿದ್ದೀವಿ.
ಎಷ್ಟು ವರ್ಕ್ ಮಾಡಿದ್ದೀರಾ ಸರ್ ಅವ್ರ ಜೊತೆಗೆ? ಎಷ್ಟು sir?
ಸೊ ಉಪ್ಪಿ ಸರ್ ಕ ಆಲ್ಮೋಸ್ಟ್ ನಾವು ಕಲ್ಪನಾ ಟು ಮಾಡಿದ್ದೀವಿ, then super ಮಾಡಿದ್ದೀವಿ, ಉಪ್ಪಿ ಟೂ ಮಾಡಿದ್ದೀವಿ. ಸೊ ಇದೆಲ್ಲ ಒಂದು ಮಧ್ಯದಲ್ಲಿ ಒಂದಷ್ಟು ಬೇರೆ ಬೇರೆ ವರ್ಕುಗಳು ಕೂಡ ಈಗ ಕಬ್ಜಾ ಅಂತ ಕೆಲವೊಂದು ಸರಿ ಸ್ಪೆಷಲ್ ಕಾಸ್ಟ್ಯೂಮ್ಸ್ಗೆ ಅಂತಲೇ ಮಾಡಿದ್ದೀವಿ. ಸೊ ಹಾಗಾಗಿ ಎಸ್, ಅವೈಲೇಬಲ್. ನೀವು ಉಪ್ಪಿ ಸರ್ ಯಾವಾಗ ಕರೆದ್ರೂ ನಾವು ಜೊತೆಯಲ್ಲಿರ್ತೀವಿ.